Yatnal 1000 ಕೋಟಿ ಬಾಂಬ್, CM ಆಗೋಕೆ 1000 ಕೋಟಿ ರೆಡಿ ಮಾಡ್ತಾರ? ಸಿದ್ದು ಸರ್ಕಾರ ಕೆಡವೋಕೆ ಬಿಗ್ ಪ್ಲಾನ್. ಈ ಹಿಂದೆ ರಾಜ್ಯ bjpಯಲ್ಲಿ CM ಹುದ್ದೆಗಾಗಿ 2,500 ಕೋಟಿ ರೆಡಿ ಮಾಡಿಕೊಂಡಿದ್ದಾರೆ ಅಂತೇಳಿ ಬಾಂಬ್ ಸ್ಫೋಟಿಸಿದ್ದ bjp ಶಾಸಕ basangouda patil yatnal ಈಗ 1000 ಕೋಟಿ ಬಾಂಬ್ ಸ್ಫೋಟಿಸಿದ್ದಾರೆ. ಒಬ್ಬ ಮಹಾನಾಯಕ CM ಆಗೋಕೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 1000 ಕೋಟಿ ರೂಪಾಯಿ ರೆಡಿ ಮಾಡಿಕೊಂಡಿದ್ದಾರೆ ಅಂತೇಳಿರೋದು ರಾಜ್ಯ ರಾಜಕಾರಣದಲ್ಲಿ ತೀವ್ರ ಸಂಚಲನವನ್ನುಂಟು ಮಾಡಿದೆ. ಹಾಗಾದ್ರೆ ಏನದು yatnal 1000 ಕೋಟಿ ಬಾಂಬ್, ಯಾರದು ಮಹಾನಾಯಕ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hallo kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯದಲ್ಲಿ ಅಧಿಕಾರದಲ್ಲಿರುವ congress ಸರ್ಕಾರವನ್ನ ಕೆಡವಿ ತಾವು CM ಆಗಬೇಕು ಅಂತೇಳಿ bjp ನಾಯಕರೊಬ್ಬರು 1000 ಕೋಟಿ ರೂಪಾಯಿ ರೆಡಿ ಮಾಡಿಕೊಂಡಿದ್ದಾರೆ ಅಂತೇಳಿ ವಿಜಯಪುರ bjp ಶಾಸಕ basangouda patil yatnal ಆರೋಪಿಸಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆ ದಾವಣಗೆರೆಯಲ್ಲಿ bjp ಅಸಮಾಧಾನಿತ ನಾಯಕರು ಸಭೆ ಸೇರಿದ್ರು. ಈ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿರುವ yatnal 1000 ಕೋಟಿ ರೂಪಾಯಿ ಬಾಂಬ್ ಸ್ಫೋಟಿಸಿದ್ದಾರೆ. ಈ ಹಿಂದೆ ಮುಖ್ಯಮಂತ್ರಿ ಹುದ್ದೆಗಾಗಿ bjp ಹೈಕಮಾಂಡ್ಗೆ ಯಾರು 2,500 ಕೋಟಿ ರೂಪಾಯಿ ಕೊಡ್ತಾರೋ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಒಲಿಯುತ್ತೆ ಅಂತೇಳೋ ಮೂಲಕ ಭಾರಿ ಸಂಚಲನ ಸೃಷ್ಟಿ ಮಾಡಿದ್ರು. ಆಗ bjp ನಾಯಕರೊಬ್ಬರು CM ಆಗಲು 1000 ಕೋಟಿ ರೂಪಾಯಿ ಕೂಡಿಟ್ಟಿದ್ದಾರೆ ಅಂತ ಹೇಳೋ ಮೂಲಕ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ಆದ್ರೆ 1000 ಕೋಟಿ ರೂಪಾಯಿ ಕೂಡಿಟ್ಟಿರುವ ಆ bjp ನಾಯಕ ಯಾರು ಅನ್ನೋದನ್ನ ಮಾತ್ರ ಬಹಿರಂಗಪಡಿಸಿಲ್ಲ. CM ಆಗ್ಬೇಕೆಂದು ಎಲ್ಲರಿಗೂ ಇಷ್ಟವಿರುತ್ತೆ, ಆದ್ರೆ ಅದೃಷ್ಟ ಇದ್ದವರಿಗೆ ಆಗುತ್ತೆ ಅಂತೇಳಿ ಮಾತು ಆರಂಭಿಸಿರುವ yatnal ರಾಜ್ಯದಲ್ಲಿ ಇದೇ ಡಿಸೆಂಬರ್ನಲ್ಲಿ ದೊಡ್ಡದಾದ ರಾಜಕೀಯ ಕ್ರಾಂತಿಯೊಂದನ್ನ ಮಾಡಲು ಹಲವರು bjp ನಾಯಕರು ಯತ್ನಿಸುತ್ತಿದ್ದಾರೆ. ಆಪರೇಷನ್ ಕಮಲ ಮಾಡಿ congress ಸರ್ಕಾರವನ್ನ ಕೆಡವಿ ತಾವು ಮುಖ್ಯಮಂತ್ರಿಯಾಗಲು bjpಯ ಓರ್ವ ನಾಯಕ 1000 ಕೋಟಿ ರೂಪಾಯಿಗಳನ್ನ ಕೂಡಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಕೆಲವರಿಗೆ ಶಾಸಕರನ್ನ ಖರೀದಿ ಮಾಡೋದು ತುಂಬಾ ಸರಳವಾಗಿದೆ, ಯಾಕಂದ್ರೆ ಹಿಂದೆಯೂ ಇದೇ ರೀತಿ ಖರೀದಿ ಮಾಡಿಯೇ ಕೆಲವರು 2 ಬಾರಿ ಮುಖ್ಯಮಂತ್ರಿಯಾಗಿದ್ರು. ಅದರ ಚಾಳಿ ಈಗ ಕೆಲವರು ಮುಂದುವರಿಸಿಕೊಂಡು ಹೋಗಲು ಸಜ್ಜಾಗಿದ್ದಾರೆ. ಪಕ್ಷದ ಹೈಕಮಾಂಡ್ ಇದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತೇಳಿ yatnal ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕೆಲವರಿಗೆ ಯಾರೂ ಬೇಕಾಗಿಲ್ಲ, ಮುಖ್ಯಮಂತ್ರಿ ಗಾದಿ ಬೇಕಾಗಿದೆ ಅಷ್ಟೇ. ನಮಗೆ ಪಕ್ಷದ ಹಿತ ಮುಖ್ಯ, ಸ್ಥಾನಮಾನಕ್ಕಾಗಿ ಪಕ್ಷವನ್ನ ಒಬ್ಬರ ಕೈಯಲ್ಲಿ ಕೊಡಲು ಸಾಧ್ಯವಿಲ್ಲ. ಹಿಂದೆ ಒಬ್ಬರಿಗೆ ಎಲ್ಲವನ್ನು ಕೊಟ್ಟಿದ್ದಕ್ಕೆ ಏನಾಗಿದೆ ಎಂಬುದು ಎಲ್ಲರಿಗೂ ಗೊತ್ತಿದೆ. ಆದ್ರೆ ಆಪರೇಷನ್ ಕಮಲಕ್ಕೆ ನನ್ನ ಸಮ್ಮತಿ ಇಲ್ಲ ಅಂತ ಹೇಳಿರೋ ಅವರು, ಕಳೆದ ಬಾರಿ ಆಪರೇಷನ್ ಕಮಲ ಮಾಡಿದಾಗ ಬಂದಿದ್ದ 17 ಮಂದಿಯಿಂದಲೇ bjp ಅವಸಾನವಾಗಿದ್ದು, ಈಗ ಅಂತ ಪರಿಸ್ಥಿತಿ ಬರೋದು ಬೇಡ ಎಂದಿದ್ದಾರೆ. congress ಸರ್ಕಾರ ಬಿದ್ದ ಸಂದರ್ಭದಲ್ಲಿ ನಾವು ಚುನಾವಣೆಗೆ ಹೋಗಬೇಕು, ಜನರ ಆಶೀರ್ವಾದ ಪಡೆದು ಗೆದ್ದು ಅಧಿಕಾರಕ್ಕೆ ಬರಬೇಕು, ಆ ಮೂಲಕ ಆಪರೇಷನ್ ಕಮಲ ಮುಂತಾದ ಭ್ರಷ್ಟಾಚಾರ ವ್ಯವಸ್ಥೆಯನ್ನ ಕೊನೆಗಾಣಿಸಬೇಕು ಅಂತೇಳಿ yatnal ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ bjpಯ ಅದ್ಯಾವ ನಾಯಕ 1000 ಕೋಟಿ ರೂಪಾಯಿ ಇಟ್ಕೊಂಡು ಕಾದಿ ಕೂತಿದ್ದಾರೆ ಅಂತೇಳಿ ಮಾಧ್ಯಮದವರು ಕೇಳಿರೋ ಪ್ರಶ್ನೆಗೆ yatnal ನೇರವಾಗಿ ಆನ್ಸರ್ ಮಾಡದೆ ಟಾಪಿಕ್ ಡೈವರ್ಟ್ ಮಾಡಲು ಯತ್ನಿಸಿದ್ರು. ಇದರಲ್ಲಿ congress ನವರು ಇದ್ದಾರೆ, bjಪಿಯವರು ಇದ್ದಾರೆ. 1000 ಕೋಟಿ ರೂಪಾಯಿ ಹಣ ಇಟ್ಕೊಂಡು ಮುಖ್ಯಮಂತ್ರಿಯಾಗಲು ಹಲವರು ಸಿದ್ಧತೆ ನಡೆಸಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಮಲ್ಲೂ ಭ್ರಷ್ಟಾಚಾರದಿಂದ ಮಾಡಿದ ಬಹಳಷ್ಟು ದುಡ್ಡು ಇರುವಂತಹ ಕೆಲವರಿಗೆ ಕುದುರೆ ವ್ಯಾಪಾರದ ಆಸೆ ಇದೆ. bjp ಪಕ್ಷ ಕುದುರೆ ವ್ಯಾಪಾರವನ್ನ ಒಪ್ಪೋದಿಲ್ಲ.
bjp ರಾಜ್ಯಾಧ್ಯಕ್ಷರಿಗೆ ಚಿತ್ರದುರ್ಗದಲ್ಲಿ ಒಂದು ಸಂಸ್ಕಾರ ಆಗಿದೆ, ಇನ್ನೊಂದು ಅವರದ್ದೇ ಮನೆಯಲ್ಲಿ ಆಗಿದೆ ಅಂತ ವ್ಯಂಗ್ಯವಾಡಿದ್ದಾರೆ. ಹಾಗಾದ್ರೆ bjp ಶಾಸಕ basangouda patil yatnal ಹೇಳಿದ ಆ ಮಹಾನಾಯಕ ಯಾರು? CM ಹುದ್ದೆಗೆ 1000 ಕೋಟಿ ರೂಪಾಯಿ ಹೊಂದಿಸಿ ಟವಲ್ ಹಾಕೊಂಡು ಕೂತಿರೋರಾದ್ರೂ ಯಾರಿರಬಹುದು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hallo kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.